ಬೈ ಬೈ ಸೊಪ್ಪು ಕೊಡು ಮಗಳ.
ನೋಡಿ, ನಾನು ಫ್ಲಿಪ್ಕಾರ್ಟ್ ಅವ್ರದ್ದು ಈ ಸೋಪ್, ಪಾತ್ರೆ ಉಜ್ಜ ಸೋಪ್ ಯೂಸ್ ಮಾಡ್ತೀನಿ. ಈ ರೀತಿ ದೊಡ್ಡದು ಡಬ್ ಪ್ಯಾಕೆಟ್ ತಂದಿಟ್ಕೊಂಡು ಇದಕ್ಕೆ ಫಿಲ್ ಮಾಡೋದು. ನೋಡಿ, ಇದಕ್ಕೆ ಫಿಲ್ ಮಾಡೋದು. ತುಂಬ ತುಂಬಿಟ್ರೆ ಕರೆಕ್ಟಾಗಿ ಒಂದು ಹದಿನೈದು ದಿವಸ ಬರುತ್ತೆ. ಈ ಥರ ಫುಲ್ ಫಿಲ್ ಮಾಡಿಬಿಟ್ರೆ ಆಯಿತು. ಈ ಸೋಪ್ ಚೆನ್ನಾಗಿದೆ. ಈ ಸೋಪು ಇವಾಗ ಖಾಲಿ ಆಗಿತ್ತು, ಇದಕ್ಕೆ ಫಿಲ್ ಮಾಡಿದೆ.
ಎರಡು ಎರಡು ಬೆಳ್ಳುಳ್ಳಿ ತಂದಿದ್ದೀನಿ, ಯಾರ ಮನೆಗೆ ಎರಡು ಬೆಳ್ಳುಳ್ಳಿ ತಂದಿದ್ದೀನಿ.
ಇವಾಗ ಸಾಂಬಾರು ಕುದೀತಾ ಇದೆ. ಬಸ್ಸಾರು ಮಾಡಿದ್ದೀನಿ ಇವತ್ತು. ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇಲ್ಲಿ ಮುದ್ದೆಗಿಟ್ಟಿದ್ದೀನಿ. ಏನು ಮಾಡ್ತಾ ಇದೆಯಾ? ಬೆಳಕಿಕೊಂಡಿದ್ಯಾ?
ರೈಸ್ ಇಲ್ವಲ್ಲೋ. ಎಷ್ಟೊಂದಕ್ಕೆ ಹಾಕ್ಬೇಕು, ಹೆಂಗೆ ಹಾಕೋದು? ಹಾಂ,
ಗೊತ್ತಿಲ್ಲ.
ಇಷ್ಟು ಎಲ್ಲಿ ಸಾಲ್ತದೆ? ಇಷ್ಟು ಇಕ್ಕೊಂಡು ನಾವು ಹಾಕಕ್ಕೆ ಹೋದ್ರೆ ಬೇರೆ ನೀಟಾಗಿ ತೊಳೆದಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಇವಾಗ ಸಿಮೆಂಟ್ ಹಾಕಿದೆ, ವೈಟ್ ಸಿಮೆಂಟ್ ಇದ್ರಲ್ಲಿ ಕಲ್ಸ್ಕೊಂಡು ನಮ್ಮದು ಬಾತ್ರೂಮ್ ಫುಲ್ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಈ ಕಡೆ ಹಾಕಬೇಕು. ಈ ಡ್ರಮ್ ತೆಗೆದ್ಮೇಲೆ ಅದು ಒಣಗಿದ್ಮೇಲೆ ಈ ಕಡೆ ಹಾಕಬೇಕು. ಹಿಂಗಿದೆ ನೋಡಿ. ಸಾಕಾಯ್ತು, ಸಿಮೆಂಟ್ ಹಾಕಿ ಹಾಕಿ ಸಾಕಾಯ್ತು ಬಾತ್ರೂಮ್ಗೆಲ್ಲ. ಅದು ಫುಲ್ಲು ಬಾತ್ರೂಮ್ ಟೈಲ್ಸ್ ಸಂದೆ ಎಲ್ಲ ವೈಟ್ ಸಿಮೆಂಟ್ ಹಾಕಿರ್ತಾರಲ್ಲ, ಅದೆಲ್ಲ ಫುಲ್ ಬಿಟ್ಕೊಂಡು ಬಂದ್ಬಿಟ್ಟಿತ್ತು. ಎಲ್ಲ ಲೈನ್ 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 ಎಲ್ಲ ಸುತ್ತು ಇರೋ ವೈಟ್ ಸಿಮೆಂಟ್ ಎಲ್ಲ ಬಿಟ್ಟು ಬಿಟ್ಟಿತ್ತು. ಅದರಿಂದ ಏನಾಗ್ತಾ ಇತ್ತು, ಆ ಟೈಲ್ಸ್ ಸಂಧಿ ಎಲ್ಲ ನೀರು ಸೋರಿ ಗೋಡೆ ಎಲ್ಲ ನೆನೀತಾ ಇತ್ತು. ನೋಡಿ ಅಲ್ಲಿ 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 ಗೋಡೆ ಎಲ್ಲ ನೆನೀತಾ ಇತ್ತು. ಆಗಲೇ ಒಂದೆರಡು ವರ್ಷಕ್ಕೆ ಮುಂಚೆ ಹಾಕಿದ್ದೆ, ಅದೂ ತಿರ್ಗಾ ಹೋಗ್ಬಿಟ್ಟು ಈ ಸತಿ ಹಾಕೋಕ್ಕೆ ಲೇಟ್ ಆಗೋಯ್ತು, ಜಾಸ್ತಿ ಟೈಮ್ ಆಗೋಯ್ತು, ಹಾಕ್ಲೇ ಇಲ್ಲ.
ಅದಕ್ಕೆ ಇವತ್ತು ಟೈಮ್ ಕೂಡ ಬಂದಿದೆ. ಇವತ್ತೆಲ್ಲ ಬಾತ್ರೂಮಲ್ಲಿ ಎಲ್ಲ ನೀಟಾಗಿ ತೊಳೆದು ಒಣಗಿಸಿ ನನ್ನ ಮಗನಿಗೆ ಹೇಳಿದ್ದೆ ಎಲ್ಲ ನೀಟಾಗಿ ತೊಳಿ ಅಂತ. ಅವನು ಅರ್ಧ ಬರ್ಧ ತೊಳೆದಿದ್ದ. ಅದಿವಾಗ ಎಲ್ಲ ಒಣಗಿದ ಮೇಲೆ ಸಿಮೆಂಟ್ನ ತರಿಸ್ಬಿಟ್ಟು ವೈಟ್ ಸಿಮೆಂಟ್ ತರಿಸಿ ಎಲ್ಲ ಅದಕ್ಕೆ ಹಾಕಿದ್ದೀನಿ. ಈ ಸೈಡು ಡೋರ್ ಹಿಂದೆ ಹಾಕಬೇಕು, ಆ ಕಡೆ ಒಣಗಿದ ಮೇಲೆ ಡ್ರಮ್ನ ಆ ಕಡೆ ಜರುಗಿಸಿ ಆಮೇಲೆ ಈ ಕಡೆ ನಾಳೆ ಹಾಕ್ತೀನಿ. ನಮ್ಮ ಮನೆಯಲ್ಲಿ ಯಾವಾಗೂ ಸಿಮೆಂಟ್ ಕೆಲಸ ಇದ್ದರೆ ನಾನೇ ಮಾಡೋದು, ಇವ್ರು ಯಾರೇನು ಮಾಡಲ್ಲ. ಯಾರನ್ನಾದರೂ ಕರೆದ್ರೆ ಅವ್ರು ಹಾಕೋಕ್ಕೆ ಕೂಲಿನೇ ಐನೂರು ರೂಪಾಯಿ ಕೇಳ್ತಾರೆ. ಅದಕ್ಕೆ ನಾನೇ ಸಿಮೆಂಟ್ ಏನಿಲ್ಲ, ಒಂದು K G cement white cement ನಲ್ವತ್ತು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ಪ್ಯಾಕೆಟ್ ಬರುತ್ತೆ. ಅದನ್ನು ಗಟ್ಟಿಗೆ ಕಲಿಸ್ಕೊಂಡು ಎಲ್ಲ ತೂತ್ಕು ಹಾಕ್ಕೊಂಡು ಬಂದರೆ ಆಯಿತು. ಅದೆಲ್ಲ ಟೈಲ್ಸ್ ಮೇಲೆಲ್ಲ ವೈಟ್ ವೈಟ್ ಆಗೈತಲ್ಲ, ಅದೇನಿಲ್ಲ, ಎಲ್ಲ ಒಣಗಿದ ಮೇಲೆ ನೀರು ಹಾಕಿ ತೊಳೆದ್ರೆ ಅದು ಟೈಲ್ಸ್ ಮೇಲೆ ಇರೋದೆಲ್ಲ ಹೋಗ್ಬಿಡುತ್ತೆ. ಇಷ್ಟೊತ್ತು ಆ ಕೆಲಸ ಆಯಿತು, ಸಾಕಾಯಿತು, ಕೈಯೇ ನೋವು ಬಂತು. ಪ ಗ್ಲೌಸ್ ಹಾಕ್ಕೊಂಡಿದ್ದೆ, ಗ್ಲೌಸ್ ಹಾಕ್ಕೊಂಡಿದ್ದಕ್ಕೆ ಕೈ ಪರವಾಗಿಲ್ಲ, ಇಲ್ಲಾಂದರೆ ಎಲ್ಲ ತೂತಾಗ್ಬಿಡ್ತಾಯಿತ್ತು. ಇವತ್ತು ಎಷ್ಟೊಂದು ತಿಂಡಿ ತಂದೆ ಗೊತ್ತಾ ನಾನು, ಇಷ್ಟೊಂದು ತಿಂಡಿ ತಂದೆ ಇವತ್ತು. ಆಲೂ ಬನ್ನು, ಬ್ರೆಡ್ಡು, ದಿಲ್ ಪಸಂದು, ಆಮೇಲೆ ಡೋನಟ್ಟು, ಆಮೇಲೆ ಐಸ್ ಕೇಕು. ಕೇಕ್ ಅಂದರೆ ಅದೇನೋ ಗೋಲ ಅಂತ ಹೇಳಿದ್ರು ಅವರು ಹೊಸ್ದಾಗಿ, ಅದು ಕೇಕ್ ಎಲ್ಲ ತೊಗೊಂಡು ಬಂದೆ. ಎಲ್ಲ ತಿಂದು ಖಾಲಿ ಮಾಡ್ದೆ. ನೆನ್ನೆ ಮೊಟ್ಟೆ ಪಪ್ಸು ಸಮೋಸ ತೊಗೊಂಬಂದಿದ್ದೆ. ನಿನ್ನೆ ಮೊಟ್ಟೆ ಪಪ್ಸು ಸಮೋಸ ತೊಗೊಂಬಂದು ತಿಂದಿದ್ದು. ರಾತ್ರಿ ಊಟಕ್ಕೆ ನಾನು ಪಪ್ಪಾಯ ತಿಂದೆ. ಇವತ್ತು ಏನು ಅಡುಗೆ ಇಲ್ಲ, ಬಸ್ಸಾರು ಮಾಡಿದ್ನಲ್ಲ ಅದೇ ಇದೆ, ಅದೇ ಸಾಕು. ದಿಲ್ ಪಸಂದ್ ಇದೆ ತಿನ್ನಬೇಕು. ಪಪ್ಪಾಯ ತಿಂದೆ. ಇವತ್ತು ಎಲ್ಲರದು ಊಟ ಆಯಿತು, ಇನ್ನೇನಿಲ್ಲ. ಇವಾಗ ಟೈಮ್ ಬಂದು ಏಳು ಗಂಟೆ. ಸಾಕಾಯಿತು ಬಾತ್ರೂಮ್ ಮಾಡೋಕ್ಕೇನೆ. ಇವಾಗ ದೊಡ್ಡ ದೊಡ್ಡದಾಗಿ ಹಾಕಿದ್ದೀನಿ, ಅದು ಚೆನ್ನಾಗಿ ಸ್ವಲ್ಪ ಹಿಡ್ಕೊಂಡು ಆರಿದ್ಮೇಲೆ ಬೆಳಿಗ್ಗೆ ತಿರ್ಗಾ ಒಂದು ಸತಿ ನೀಟಾಗಿ ಅದೆಲ್ಲ ಒರೆಸ್ಬೇಕು. ಟೈಲ್ಸ್ ಎಲ್ಲ ಒರೆಸಿದ್ಮೇಲೆ ಎಷ್ಟು ಕಚ್ಕೊಂಡಿರುತ್ತೋ ಅಲ್ಲಿರುತ್ತೆ, ಮಿಕ್ಕಿದ್ದು ಎಲ್ಲ ಈ ಕುಡಿಸ್ಕೊಂಡು ಆಮೇಲೆ ತಿರ್ಗಾ ಹಾಕಬೇಕು. ಇವತ್ತಿಷ್ಟು ಕೆಲಸ ಆಯಿತು ಫ್ರೆಂಡ್ಸ್, ಸಾಕಾಯಿತು. ಬೆಟ್ಟೆ ನೋವು ಬಂತು, ಯಾಕಂದರೆ ಆ ಬೆಟ್ಟಲ್ಲಿ ಸಂದು ಸಂದಿಗೆ ಹಿಂಗೆ ತುರುಕ್ಬೇಕಲ್ಲ, ಅದಕ್ಕೇನೆ ಕೈಯೇ ಬೆಟ್ಟೆ ನೋವು ಬಂತು. ತುಂಬ ದಿವಸ ಆಯಿತು, ನೀರೆಲ್ಲ ಲೀಕ್ ಆಗ್ತಾ ಇತ್ತು ಟೈಲ್ಸ್ ಇಂದ ಎಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಯೋಚನೆ ಮಾಡಿ ಮಾಡಿ ಇವತ್ತ ಕೆಲಸ ಆಯಿತು. ಸುಸ್ತಾಯ್ತು ಅದನ್ನು ಮಾಡಿ. ಪಾತ್ರೆ ಬೇರೆ ಐತೆ, ಒಂದು ರಾಶಿ ಪಾತ್ರೆ, ಇವಾಗ ತೊಳೆಯಲ್ಲ ನಾನು, ನನಗೆ ಸಾಕಾಯ್ತು.
ಅದನ್ನು ಮಾಡಿ ನನ್ನ ಮಗಳು ಓದ್ಕೊತ ಇದ್ದಾಳೆ. ನಾಲ್ಕು ಕಣ್ಣು ನಾನು ತಗೊಂಡಿದ್ದಿದ್ದದು ಸ್ಪೆಕ್ಸು. ಮೊಬೈಲಲ್ಲಿ ಎಡಿಟಿಂಗ್ ಮಾಡ್ತೀನಲ್ಲ, ಆವಾಗ ಜಾಸ್ತಿ ಮೊಬೈಲ್ ನೋಡಬಾರ್ದು ಅಂತ ನಾನು ತಗೊಂಡ್ರೆ ಅವಳು ಯೂಸ್ ಮಾಡ್ತಾ ಇದ್ದಾಳೆ ನೋಡಿ, ತೋರ್ಸು. ನಾನು ತಗೊಂಡ್ರೆ ಅವಳು ಯೂಸ್ ಮಾಡ್ತಾ ಇದ್ದಾಳೆ. ನನಗೆ ಜಾಸ್ತಿ ಕಣ್ಣು ಉರಿ ಬರುತ್ತೆ ಮೊಬೈಲೇ ನೋಡ್ತಾ ಇದ್ದರೆ, ಅದಕ್ಕೋಸ್ಕರ ಅಂತ ತಗೊಂಡಿದ್ದೆ. ಇವತ್ತಂತೂ ಫುಲ್ಲು ತಲೆನೋವು, ತಲೆನೋವು, ತಲೆನೋವು. ಬೆಳಿಗ್ಗೆಯಿಂದ ಔಷಧಿ ಹಚ್ಕೊಂಡೇ ಇದ್ದೆ, ಹೋಗುತ್ತೆ ಹೋಗುತ್ತೆ ಅಂದ್ಕೊಂಡು. ಅದು ಮಾತ್ರೆ ನುಂಗಿ ರೂಢಿ ಆಗಿಬಿಟ್ಟು ಔಷಧಿ ಹಚ್ಚಿದ್ರೆ ಜಪ್ಪಯ್ಯ ಅಂದರೂ ಅಲ್ಲಾಡೋದೇ ಇಲ್ಲ ತಲೆನೋವು. ಆಮೇಲೆ ಇವಾಗ ನನ್ನ ಮಗ ಮಾತ್ರೆ ತಂದು ಕೊಟ್ಟ, ಸಿಮೆಂಟ್ ತರಕ್ಕೋಯ್ದ, ಅದಕ್ಕೆ ಮಾತ್ರೆ ತಗೊಂಡು ಬಂದು ಕೊಟ್ಟ. ನುಂಗಿ ನುಂಗಿದ್ದೀನಿ, ನೋಡ್ಬೇಕು ಕಮ್ಮಿ ಆಗುತ್ತಾ ಅಂತ. ನೀರು ಕುಡಿಬೇಕು. ಇವತ್ತಿಷ್ಟು ಕೆಲಸ ಆಯಿತು. ಆಮೇಲೆ ಬೀನ್ಸ್ ಇತ್ತು ಇವತ್ತು. ಆ ಕೋ ಕೋಸು ಬೇಯಿಸಿದ್ನಲ್ಲ ಪಲ್ಯ, ಅದು ಖಾಲಿ ಆಗೋಯ್ತು. ಬರೀ ಸಾಂಬಾರಿತ್ತು. ಅದಕ್ಕೆ ಸೈಡ್ಗೆ ಬರೀ ಬೀನ್ಸ್ ಮಾತ್ರ ಉಪ್ಪಾಕಿ ಬೇಯಿಸ್ಬಿಟ್ಟು ನೆಂಚ್ಕೊಳ್ಳೋಕ್ಕೆ ಸೈಡ್ಗೆ ಬೀನ್ಸ್ ಬೇಯಿಸಿ ಇಟ್ಟಿದ್ದೀನಿ, ಅದೇ ಸಾಕು ಅಂತ ಹೇಳ್ಬಿಟ್ಟು. என்னடா பண்ற? ಹಲೋ, என்ன பண்ற? ಹೆಂಗ್ ಕುತ್ಕೊಂಡವನೆ ನೋಡಿ. என்னடா பண்ற சொல்லுடா.
ಹಾಡು ಹೇಳ್ತಾ ಇದ್ದೀನಿ.
ಮೂಂಜಿ ಪಾರು ಮೂಂಜಿ ಪಾರು எவ்வளோ இருக்குது?
ಹಾಡು.
ಹಾಡು ಹೇಳ್ತಾವನಂತೆ ಹಾಡು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ.